Hi everyone, ನಾನು ನಿಮ್ಮ Sandarshini ಸ್ವಾಮಿ. ಬಯಸದೆ ಬಂದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಏಯ್ಟಿ ಇಂದಿನ ಸಂಚಿಕೆಯಲ್ಲಿ ಚಂದು ಮಾತ್ರ ಅಲ್ಲಿದ್ದ ಊಟಗಳ ಸ್ಮೆಲ್ ತಡೆಯೋಕ್ಕಾಗದೆ ಊಟನ ತಿನ್ನದೆ ಸುಮ್ಮನೆ ಹಾಗೆ ಕೂತಿದ್ಲು. ವಿಕಾಸ್ ಅದನ್ನು ನೋಡಿ, ಚಂದು ಯಾಕೆ ವಾಮಿಟ್ ಆಗ್ತಿದ್ಯಾ ಎಂದ. ಚಂದು, ಇದು ಇದೆಲ್ಲ ಸ್ಮೆಲ್ ಏನೋ ಒಂಥರ ಅನಿಸ್ತಿದೆ ಎಂದಳು. ವಿಕಾಸ್ ಸರಿ ಬಾ ಎಂದು ಡ್ಯಾಡ್ ಚಂದು ಅಲ್ಲಿ ರೂಮ್ನಲ್ಲೇ ರೆಸ್ಟ್ ಮಾಡಲಿ ಎಂದ. ದೇವಕಿಯವರು ಏನಾಯಿತು ಎಂದರು. ಲಕ್ಷ್ಮಿಯವರು ವಾಮಿಟ್ ಆಗೋ ಥರ ಅನ್ನಿಸ್ತಿದ್ಯಾ ಎಂದರು ಕಾಳಜಿಯಿಂದ ತಮ್ಮ ಮಗಳನ್ನ ಮುಂದೆ. ಚಂದು, ಅಮ್ಮ ಅಲ್ಲಿರೋ ಊಟ ನೋಡಿದ್ರೆ ಹಾಗನ್ನಿಸ್ತಿದ್ದೆ ಎಂದಳು. ಲಕ್ಷ್ಮಿಯವರು ನನಗೂ ಹಾಗೆ ಒಗ್ಗರಣೆ ಮಾಡಿರೋ ಊಟ ಮಾಡೋಕೆ ಆಗ್ತಿರ್ಲಿಲ್ಲ ಎಂದು ವಿಕಾಸ್ನ ನೀವು ಊಟ ಮಾಡಿ ನಾನು ಕರ್ಕೊಂಡು ಹೋಗ್ತೀನಿ ಎಂದು ರೂಮ್ಗೆ ಕರ್ಕೊಂಡೋಗಿ ಕೂಸಿದ್ರು ಚಂದುನ. ವಿಕಾಸ್, ಛೇ ಅವಳೇನು ಊಟ ಮಾಡೇ ಇಲ್ಲ, ಏನು ಮಾಡಲಿ ಎಂದು ಯೋಚಿಸಿ ಬೇಗ ಸ್ವಲ್ಪ ಊಟ ಮಾಡಿ ಒಂದು ಪ್ಲೇಟ್ನಲ್ಲಿ ಮೊಸರನ್ನ ಮತ್ತು ಪಿಕ್ಕಲ್ ಹಿಡಿದು ರೂಮ್ಗೆ ಹೋಗ್ತಾನೆ. ಅಲ್ಲಿ ಚಂದು ಅವರಮ್ಮನ ಮಡಿಲಿನಲ್ಲಿ ಮಲಗು, ಅಮ್ಮ ನಿನಗೂ ಹೀಗೆ ಆಗ್ತಿತ್ತಾ ಎಂದಳು. ಲಕ್ಷ್ಮಿಯವರು, ಹ್ಞೂ ಅಮ್ಮು, ಅದಕ್ಕೆ ನಿಮ್ಮ ಅಪ್ಪನೇ ಒಗ್ಗರಣೆ ಮಾಡೋರು, ನನಗೆ ಆ ಸ್ಮೆಲ್ ಅಂದರೆ ಬಾಯಲ್ಲಿ ನೀರು ಬರೋದು. ಸುಮಾರು ಮೂರು ನಾಲ್ಕು ತಿಂಗಳು ಡಾಕ್ಟರ್ ಟ್ಯಾಬ್ಲೆಟ್ ಕೊಟ್ಟರೂ ನಿಲ್ಲಿಲ್ಲ ಎಂದರು. ವಿಕಾಸ್ ಇದನ್ನು ಬಾಗಿಲಲ್ಲಿ ನಿಂತು ಕೇಳಿಕೊಂಡು ಹಾಗೆ ಇದ್ದ. ಲಕ್ಷ್ಮಿಯವರು, ಅಮ್ಮು ನಿನಗೆ ಎಷ್ಟು ದಿನದಿಂದ ಹೀಗಾಗಿದೆ ಎಂದರು. ಚಂದು, ಅಮ್ಮ ಸುಮಾರು ಒಂದು ತಿಂಗಳಿಂದ ಹೀಗೆ ಕಷ್ಟ ಆಗ್ತಿತ್ತು, ವಾಮಿಟ್ ಆಗೋದು, ತಲೆ ಅಂತೂ ತುಂಬ ಸುತ್ತೋದು ಅಮ್ಮ ಎಂದಳು. ವಿಕಾಸ್ ಅಲ್ಲೇ ಇವಳಜ್ಜಿ ಒಂದು ತಿಂಗಳಿಂದ ಅನುಭವಿಸಿದ್ರು ಹೇಳ್ಬೇಕು ಅನ್ನಿಸ್ಲಿಲ್ವಾ ನನಗೆ ಎಂದು ಡೋರ್ ಬಡಿದು ಒಳಗೆ ಬಂದ. ಚಂದು ಅವನು ಬಂದಿದ್ದಕ್ಕೆ ಎದ್ದು ಕೂತ್ಲು. ಲಕ್ಷ್ಮಿಯವರು ಎದ್ದು ಊಟ ಮಾಡೋದಲ್ವೇನಪ್ಪ ಎಂದರು. ವಿಕಾಸ್, ಅಮ್ಮ ನಂದಾಯ್ತು, ನೀವು ಮಾಡಿ ಹೋಗಿ ಎಂದು ಚಂದು ಇದನ್ನು ತಿನ್ಬಹುದು ಅಲ್ವಾ ಎಂದ. ಲಕ್ಷ್ಮಿಯವರು ಹ್ಞೂ ಕೊಡಪ್ಪ ಎಂದರು. ಲಕ್ಷ್ಮಿಯವರನ್ನು ಊಟಕ್ಕೆ ಕಳಿಸಿ ಚಂದು ಬಳಿ ಬಂದು ಊಟ ಮಾಡು ಎಂದ. ಚಂದು ಪ್ಲೇಟ್ಗೆ ಕೈ ಚಾಚಿದ್ಲು. ವಿಕಾಸ್, ನಾನೇ ತಿನ್ನಿಸ್ತೀನಿ, ಹಾ ಮಾಡು ಎಂದ. ಊಟ ಮಾಡಿಸುತ್ತಿದ್ದರೂ ಅವನ ಮುಖ ಮಾತ್ರ ಗಂಟಾಕೆ ಇತ್ತು. ಚಂದು ಸ್ವಲ್ಪ ಊಟ ತಿಂದು, ನೀವು ಊಟ ಮಾಡಿಲ್ಲ ಅಲ್ವಾ, ಸಾಕು, ನೀವು ಊಟ ಮಾಡು ಹೋಗಿ.
ಎಂದಳು ಅವನ ಮುಖನೇ ನೋಡುತ್ತಾ. ವಿಕಾಸ್ ಏನು ಮಾತಾಡದೆ ಇದೆಲ್ಲ ಊಟ ಮಾಡು ಎಂದ. ಚಂದು, ಯಾಕೆ ಏನಾಯಿತು ಹೀಗೆ ಸೈಲೆಂಟ್ ಆಗಿದ್ದೀರಾ ಎಂದಳು. ವಿಕಾಸ್ ಅದಕ್ಕೂ ಮಾತಾಡದೆ ತಿನ್ನಿಸ್ತಿದ್ದ ಸುಮ್ಮನೆ. ಚಂದು ಬಾಯಿ ತೆರೆಯದೆ ಸುಮ್ಮನೆ ವಿಕಾಸ್ನೇ ನೋಡುತ್ತಿದ್ರೆ ವಿಕಾಸ್ ಮಾತ್ರ ಊಟ ಮಾಡು ಎಂದ ಗಂಭೀರವಾಗಿ. ಚಂದು ಆ ಪ್ಲೇಟ್ನ ದೂರ ತಳ್ಳಿ, ಸಾಕು, ಯಾಕೆ ಹೀಗಿದ್ದೀರಾ ಎಂದಳು. ವಿಕಾಸ್, ಏನಿಲ್ಲ ಊಟ ಮಾಡು ಎಂದ. ಚಂದು, ಬೇಡ, ನೀವು ಯಾಕಂತ ಹೇಳಿ ಆಮೇಲೆ ಊಟ ಮಾಡ್ತೀನಿ ಎಂದಳು. ವಿಕಾಸ್, ಒಂದು ತಿಂಗಳಿಂದ ನಿನಗೆ ವಾಮೆಂಟು ಸುಸ್ತಾಗಿದೆ, ನೀನು ಒಂದು ಮಾತು ನನಗೆ ಹೇಳಬೇಕು ಅನ್ನಿಸ್ಲಿಲ್ವಾ ಎಂದ ಹುಪ್ಪುಗಂಟಿಕ್ಕಿ. ವಿಕಾಸ್ ಮಾತು ಕೇಳಿದ ಚಂದು, ಅಮ್ಮ ಹತ್ರ ಹೇಳೋದನ್ನ ಕೇಳ್ಕೊಂಡ್ರಾ? ಕಳ್ಳ, ಕದ್ ಬೇರೆ ಕೇಳಿಸ್ಕೋತೀರಾ ಎಂದಳು. ವಿಕಾಸ್, ಕದ್ದೋಗಿದ್ದೋ ಅದೆಲ್ಲ ನನಗೆ ಗೊತ್ತಿಲ್ಲ, ನನಗೆ ಉತ್ತರ ಕೊಡು, ಯಾಕೆ ನನಗೆ ಹೇಳಬೇಕು ಅನ್ನಿಸ್ಲಿಲ್ಲ ಅದನ್ನು ಹೇಳು ಅಂದ. ಚಂದು, ಹೇಳಿದ್ನಲ್ಲ ನನಗೆ ಗೊತ್ತಿರಲಿಲ್ಲ, ಒಂದು ವೀಕಿಂದ ಸುಸ್ತು ಜಾಸ್ತಿ ಅನ್ನಿಸ್ತಿತ್ತು, ಅದಕ್ಕೆ ಡಾಕ್ಟರ್ ಹತ್ರ ಹೋಗಿದ್ದು ಎಂದಳು. ವಿಕಾಸ್ ಕೋಪ ಕಡಿಮೆ ಮಾಡಿ ಕೂಲಾಗೆ ಪ್ರಾಮಿಸ್ ಮಾಡು, ಇನ್ಯಾವತ್ತೂ ಈ ಥರ ಯಾವುದೇ ವಿಷಯ ಆದರೂ ನನ್ನ ಹತ್ರ ಮುಚ್ಚಿಡಲ್ಲ ಅಂತ. ಅಕಸ್ಮಾತ್ ಏನಾದರೂ ತೊಂದರೆ ಆಗಿದ್ರೆ ಏನು ಮಾಡಬೇಕಿತ್ತು ನಾನು ಎಂದ. ಚಂದು, ಸರಿ, ಇನ್ನು ಮುಂದೆ ಹೀಗೆಲ್ಲ ಮಾಡಲ್ಲ, ಈಗ ಹೇಳಿ ನೀವು ಸರಿಯಾಗಿ ಊಟ ಮಾಡಿಲ್ಲ ಅಲ್ವಾ ಎಂದಳು. ವಿಕಾಸ್, ಸ್ವಲ್ಪ ತಿಂದೆ, ಸಾಕು ಅಷ್ಟೇ ನನಗೆ ಎಂದ. ಸರಿಯಾಗಿ ಏನು ತಿಂದಿಲ್ಲ, ನಡೀರಿ ಊಟ ಮಾಡಿ ಎಂದಳು. ಬೆಡ್ ಇಳಿಯಲು ಹೋಗುತ್ತಿದ್ದವಳನ್ನು ತಡೆದು, ಬೇಡ, ಇಲ್ಲೇ ಇದೆಯಲ್ಲ ಅದನ್ನೇ ತಿಂತೀನಿ ಅಂದ. ಚಂದು ಅವನ ಮುಖನೇ ನೋಡುತ್ತಾ, ಅಲ್ಲಿ ಅಷ್ಟೊಂದು ವೆರೈಟಿ ಊಟ ಇದೆ, ಅದು ಬಿಟ್ಟು ಮೊಸರನ್ನ ತಿಂತೀರಾ ಎಂದಳು ನಗುತ್ತಾ. ವಿಕಾಸ್ ನಗು, ಪರವಾಗಿಲ್ಲ, ನೀನೇ ತಿಂದಿದ್ಯಾ ನೋಡು, ಇದರಲ್ಲಿ ಫ್ರೂಟ್ಸು ಎಲ್ಲ ಹಾಕಿದ್ದಾರೆ, ಇದೇ ಸಾಕು ನನಗೆ ಎಂದ. ಅವನ ಮಾತು ಕೇಳಿದ ಚಂದು ನಗುತ್ತಾ, ಹಾಗಾದರೆ ನಿಮಗೆ ಮೊಸರೇ ಗಟ್ಟಿ ಎಂದು ನಕ್ರೆ ವಿಕಾಸ್ ಕೂಡ ನಕ್ಕು ಚಂದು ಹಣೆಗೆ ಮುತ್ತನಿಟ್ಟು, ಹೀಗೆ ಖುಷಿಯಾಗಿದ್ದರೆ ಮಗು ಕೂಡ ಆರೋಗ್ಯವಾಗಿ ಹುಟ್ಟುತ್ತಂತೆ, ಇನ್ಮುಂದೆ ಹೀಗೆ ನೀನು ನಗ್ತಾ ಇರು ಎಂದ. ಚಂದು, ನೀವಿದ್ರೆ ನನ್ನ ನಗುಗೆ ಕಾರಣ ಬೇಕಿಲ್ಲ ರೀ ಎಂದಳು. ವಿಕಾಸ್, ಅಂದರೆ ನಾನೇನು ಕಾಮಿಡಿಯನ್ ಥರ ಕಾಣ್ತೀನಾ ಎನ್ನುತ್ತಾ ಅವಳಿಗೂ ತಿನ್ನಿಸ್ತಾ ತಾನು ಕೂಡ ಮೊಸರನ್ನ ತಿಂದು ಸುಸ್ತು ಕಡಿಮೆ ಆಗಿದ್ರೆ ಹೋಗೋಣವಾ ಎಂದ. ಚಂದು, ಎಲ್ಲರದು ಊಟ ಆಯ್ತಾ ಎಂದಳು.
ವಿಕಾಸ್, ಹ್ಞೂ ಊಟ ಮಾಡ್ತಿದ್ರು, ಅತ್ತೆ ಮಾತ್ರ ಮಾಡಬೇಕಿತ್ತು, ಅವರು ಇಷ್ಟೊತ್ತಿಗೆ ಮಾಡಿರ್ತಾರೆ ಅನ್ಸುತ್ತೆ ಎಂದ. ಚಂದು, ಹ್ಞೂ ಹೋಗೋಣ, ಮೊದಲು ಹೋಗಿ ಸ್ವಲ್ಪ ನಿದ್ದೆ ಮಾಡಬೇಕು ಎಂದಳು. ವಿಕಾಸ್ ಕರೆದುಕೊಂಡು ಹೊರಗೆ ಬಂದರೆ ರಾಹುಲ್ ಒಬ್ಬನನ್ನು ಬಿಟ್ಟು ಎಲ್ಲರೂ ಮೊದಲೇ ಹೋಗಿದ್ರು. ರಾಹುಲ್ ಎಲ್ಲರೂ ಹೋದರು ಎಂದು ವಿಕಾಸ್ ಮತ್ತೆ ಚಂದನ ಕರೆದುಕೊಂಡು ಕಾರ್ನ ತಾನೇ ಡ್ರೈವ್ ಮಾಡಿದ. ಮನೆಯಲ್ಲಿ ಮೊದಲೇ ದೇವಕಿಯವರು ತಮ್ಮ ಮಗ ಸೊಸೆಗೆ ಆರತಿ ಹಿಡಿದು ವೆಯ್ಟ್ ಮಾಡ್ತಿದ್ರು. ಇವರು ಬಾಗಿಲ ಬಳಿ ಬಂದಿದ್ದ ತಡ ಮಗ ಸೊಸೆಗೆ ಆರತಿ ಮಾಡಿ ಹೋಳಿಗೆ ಕರೆದು ಇಬ್ರಿಗೂ ದೃಷ್ಟಿ ತೆಗೆದು ದೇವಕಿಯವರಂತೂ ಖುಷೀಲಿ, ಚಂದು ಏನಾದರೂ ತಿಂದ್ಯಾ ಅಂದರು. ವಿಕಾಸ್, ಅಮ್ಮ ಅವಳು ಸ್ವಲ್ಪ ನಿದ್ದೆ ಮಾಡಲಿ ಅಮ್ಮ ಎಂದ. ಹ್ಞೂ ಎಂದು ಹೋಗಮ್ಮ ರೆಸ್ಟ್ ಮಾಡು ಎಂದರು ದೇವಕಿಯವರು. ಎಲ್ಲರೂ ಮಾತಿ ಕೂತ್ರು ಖುಷಿಯಲ್ಲಿ. ಈತ ವಿಕಾಸ್ ಚಂದುಗೆ, ಕುಳ್ಳಿ ಹೀಗೆ ಮಲಗ್ತೀಯಾ ಎಂದ. ಚಂದು, ಯಾಕೋ ಸುಸ್ತುರಿ ಎಂದಳು. ವಿಕಾಸ್, ಡ್ರೆಸ್ ಚೇಂಜ್ ಮಾಡಿ ಮಲಗು ಎಂದ. ಚಂದು, ತುಂಬ ಸುಸ್ತಾಗ್ತಿದೆ, ಹಾಗೆ ಮಲಗ್ತೀನಿ ಎಂದು ತನ್ನ ಮುಖ ತೊಳೆದು ಹಾಗೆ ಮಲಗಿದ ಹುಡುಗಿ ನೋಡಿ ವಿಕಾಸ್, ಪಾಪ ಎಷ್ಟು ಸುಸ್ತಾಗಿದೆಯೋ ಎಂದು ಮಲಗಿದವಳ ತಲೆ ಸವರಿ ಅವಳ ಮುಂಗುರುಳು ಸರಿಸಿ ಮಲಗಿದ್ದ ಚಂದುನ ನೋಡಿ, ಒಂದು ವರ್ಷ ಹೇಗೆ ಕಳೆದು ಅನ್ನೋದೇ ಗೊತ್ತಾಗಿಲ್ಲ ಕಣೆ ಹುಡುಗಿ ಎಂದು ಚಂದು ಕೆನ್ನೆಗಿಳುತ್ತ ದೀರ್ಘವಾಗಿ ನೋಡುತ್ತಾ, ಪ್ರತಿಯೊಂದು ಹೆಣ್ಣಿನ ಕೋಪದ ಹಿಂದೆ ಮುಕ್ತ ಪ್ರೀತಿ, ಆತಂಕ, ಹಂಬಲ ಇರುತ್ತೆ. ಅದು ನಿನ್ನಲ್ಲಿ ನೋಡಿದ್ದೇನೆ. ನಿನ್ನ ಕೋಪ, ನಿನ್ನ ಮುಕ್ತ ಪ್ರೀತಿ, ನಿನ್ನ ಮುನಿಸು, ನನಗಾಗಿ ನೀನು ಹಂಬಲಿಸುವುದನ್ನು ತುಂಬ ಹತ್ತಿರದಿಂದ ನೋಡಿದ್ದೇನೆ. ಅರ್ಥ ಮಾಡ್ಕೊಳ್ಳೋ ಮುನ್ನ ನೀನು ಕೊಬ್ಬಿದ ಹುಡುಗಿ, ಕಾಟ ಕೊಡೋಳು ಎಂದ್ಕೊಂಡಿದ್ದೆ. ಬಟ್ ನಿನ್ನ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಂಡ ಮೇಲೆ ನೀನು ನನಗೆ ದೇವತೆ ಥರ ಕಾಣ್ತಿದ್ಯಾ. ಇದೇ ಅನ್ಸುತ್ತೆ ಎಲ್ಲ ಗಂಡಂದಿರು ತಿಳಿದುಕೊಳ್ಳಬೇಕಾದ ವಿಷಯ ಎಂದು ನಕ್ಕು, ನಿನ್ನಿಂದ ನಾನು ವೇದಾಂತಿ ಆದ್ನಲ್ಲೇ ಕುಳ್ಳಿ ಎಂದು ಅವಳನ್ನು ತಬ್ಬಿ ಕೆನ್ನೆಗೆ ಮುತ್ತನಿಟ್ರೆ ನಿದ್ದೆಯಲ್ಲೇ, ಅರೀ ಸುಮ್ಮನೆ ಮಲಗಿ, ಈಗೆಲ್ಲ ತರಲೆ ಮಾಡಲ್ಲ ಅಂತ ಹೇಳಿದ್ದೀರಾ ಎಂದು ನಿದ್ದೆ ಕಣ್ಣಲ್ಲೇ ಮಾತಾಡುವ ಹುಡುಗಿ ನೋಡಿ ವಿಕಾಸ್, ಆಹಾ ಏನು ಟೈಮಿಂಗ್ ನಿಂದು ಚೋಟ್ ಮೆಣಸಿನ್ಕಾಯಿ ಎಂದು ಅವಳ ಮೇಲೆ ಕೈ ಹಾಕಿ, ಸಾರಿ ಪಾಪು, ನಿನ್ನ ಅಮ್ಮನಿಂದ ದೂರ ಮಲ್ಗೋಕ್ಕಾಗಲ್ಲ, ನೀನೇ ಅಡ್ಜಸ್ಟ್ ಮಾಡ್ಕೊ ಇನ್ಮುಂದೆ ಎಂದು ತಾನು ಕೂಡ ಮಲಗ್ದ. ಮಾರ್ನಿಂಗಿಂದ ಶುರುವಾಯಿತು ಚಂದು ಹಾರೈಕೆ. ಬೆಳಿಗ್ಗೆ ಬೇಗ ಎದ್ದವಳನ್ನ ವಿಕಾಸ್, ಮಲಗು ಇನ್ನು ಸ್ವಲ್ಪ ಹೊತ್ತು, ನೀನು ಬೇಗ ಎದ್ದು ಏನು ಕೆಲಸ ಮಾಡೋದಿದೆ?
ಎಂದ. ಚಂದು, ರೀ ಬೆಳಗಾದ ಮೇಲೆ ಮಲಗಿದ್ರೆ ಚೆನ್ನಾಗಿರಲ್ಲ, ನೀವು ಮಲಗಿ, ನಾನು ಕಾಫಿ ತರ್ತೀನಿ ಎಂದು ಹೋಗುತ್ತಿದ್ದ ಹುಡುಗಿ ನೋಡಿ ತಾನು ಎದ್ದು ಹುಡುಗಿನ ಎತ್ತಿ ಬೆಡ್ ಮೇಲೆ ಮಲಗಿಸಿ, ನೋಡು ನಾನು ಹೇಳ್ದಂತೆ ಕೇಳು, ಇಲ್ಲ ಅಷ್ಟೇ ಎಂದು ಚಂದುಗೆ ಬ್ಲಾಂಕೆಟ್ ಹೊದಿಸಿ, ಬೇಗ ಇದ್ದರೆ ವಾಮಿಂಟು, ಇಲ್ಲ ತಲೆ ಸುತ್ತು ಜಾಸ್ತಿ ಆಗುತ್ತೆ, ಆ್ಯಂಡ್ ನೀನು ಕಿಚನ್ಗೆ ಹೋಗಬಾರ್ದು, ಅಲ್ಲಿ ಸ್ಮೆಲ್ ನಿನಗೆ ಮೊದಲೇ ಆಗಲ್ಲ, ಮತ್ತೆ ನಿನಗೆ ಏನು ಬೇಕೋ ಅದನ್ನು ಮಾಡಿಕೊಡೋಕ್ಕೆ ಅಮ್ಮ ಇದ್ದಾರೆ, ಇನ್ನು ಮುಂದೆ ನಿನ್ನೆಲ್ಲ ಜವಾಬ್ದಾರಿ ಅಮ್ಮನದಂತೆ, ರಾತ್ರಿನೇ ಹೇಳಿದ್ದಾರೆ ನಾನೇ ನೋಡ್ಕೋತೀನಿ ಅಂತ, ನಿಂದೇನಿದ್ರೂ ತಿನ್ನು, ರೆಸ್ಟ್ ಮಾಡು, ಮಧ್ಯಾಹ್ನ ಟೈಮ್ನಲ್ಲಿ ಗಾರ್ಡನ್ನಲ್ಲಿ ವಾಕ್ ಮಾಡು ಅಷ್ಟೇ ಎಂದ. ಚಂದು ಅವನು ಹೇಳಿದ ಮಾತು ಕೇಳುತ್ತಾ ನಗು ತಡೆಯೋಕ್ಕಾಗಲಿಲ್ಲ. ಮುಗುಳ್ ನಗುತ್ತಾ, ಹೇಳಿದ ಒಂದೇ ದಿನಕ್ಕೆ ನೀವು ಇಷ್ಟೊಂದು ಕಂಡೀಷನ್ ಆಗ್ತಿದ್ದೀರಾ ಎಂದಳು. ವಿಕಾಸ್, ಮತ್ತೆ ನನ್ನ ಹೆಂಡತಿ ಮಗು ಚೆನ್ನಾಗಿರಬೇಕು, ಅದೇ ಅಲ್ವಾ ನಮಗೆ ಬೇಕಾಗಿರೋದು ಎಂದ.
ಅವಳನ್ನ ಬೆಡ್ ಮೇಲೆ ಕೂರಿಸಿ, ನಿನಗೇನು ಬೇಕು ಎಲ್ಲ ಕೇಳಿಕೊಳ್ಳಿ, ಮುಚ್ಚಿಟ್ಕೋಬೇಡ, ಚಿಕ್ಕ ಪುಟ್ಟದಾದರೂ ಅಷ್ಟೆ ಎಂದ ಅವಳನ್ನು ತನ್ನ ತೋಳ ಮೇಲೆ ಮಲಗಿಸ್ಕೊಂಡು. ಚಂದು ಮನದಲ್ಲೇ I am so lucky ಎಂದುಕೊಂಡು ವಿಕಾಸ್ ಮುಖನೇ ನೋಡ್ತಿದ್ಲು. ವಿಕಾಸ್ ಅವಳನ್ನ ನೋಡಿ, ಏನು ಮೇಡಮ್ ಹೀಗೆಲ್ಲ ಬೆಳಿಗ್ಗೆ ಬೆಳಿಗ್ಗೆ ನೋಡಿದ್ರೆ ನಿಮಗೇನೇ ತೊಂದರೆ ಎಂದು ನಕ್ಕರೆ.
ಚಂದು ಅವನನ್ನು ಕೇಳದೆ ಅವನ ಕೆನ್ನೆಗೆ ತುಟಿ ಹತ್ತಿದ್ಲು. ಅದ ನೋಡ್ತಾ ವಿಕಾಸ್ ನಗುತ್ತಾ, ಏನಪ್ಪ ಇದು, ನನ್ನ ಹೆಂಡತಿಗೆ ನನ್ನ ಮೇಲೆ ಬೆಳಗ್ಗೆ ಬೆಳಗ್ಗೆ ಲವ್ ಜಾಸ್ತಿ ಆಗಿದೆ ಎಂದು ನಗುತ್ತಾ ಅವಳ ಕೆನ್ನೆಗೆ ಮುತ್ತನ್ನಿಟ್ಟು, ಹೋಗೆ ಹುಡುಗಿ, ಚೆನ್ನಾಗಿದ್ದಾಗ ಒಂದಿನ ಆದರೂ ಹೀಗೆ ಬೆಳಿಗ್ಗೆ ಬೆಳಿಗ್ಗೆ ಮುತ್ಕೊಟ್ಟಿದೀಯಾ? ಕಂಜೂಸ್ ಕಣೆ ಕುಳ್ಳಿ, ಈಗ ಕೊಡ್ತೀಯಾ ಎಂದು ಮುಖ ಊದಿಸ್ಕೊಂಡವನನ್ನು ನೋಡಿ ಅವನು ಮೂಗು ಕಚ್ಚಿ, ಅವಾಗ ಕೊಟ್ಟಿದ್ರೆ ಸುಮ್ಮನೆ ಇರ್ತಿದ್ರಾ? ಇಲ್ಲ ಅಲ್ವಾ, ಅದಕ್ಕೆ ಈಗ ಕೊಡ್ತಿರೋದು ಎಂದಳು ಕಣ್ಣೊಡೆದು. ವಿಕಾಸ್ ಮೂಗುಜ್ಜಿಕೊಳ್ಳುತ್ತಾ, ಯಪ್ಪ ಲೇ ಕುಳ್ಳಿ, ನಿನಗೆ ಸ್ವಲ್ಪನೂ ನನ್ನ ನೋಡಿದ್ರೆ ಪಾಪ ಅನ್ಸಲ್ವಾ? ಹೋಗೆ, ನೀನು ಬೇಕಂತಲೇ ಮಾಡ್ತೀಯ ಅಲ್ವಾ ಎಂದ. ಚಂದು, ನಿಜ ಹೇಳಬೇಕು ಅಂದರೆ ನಿಜವಾದ ಪ್ರೀತಿ ಸಿಗೋದೆ ಹೀಗರಿ. ರಕ್ಷಾ ಹೇಳ್ತಿದ್ಲು, ಮೊದಲಾದರೆ ಮುದ್ದು ಮಾಡೋದ್ರಲ್ಲೇ ಸಮಯ ಕಳೀತಾರೆ, ಬಟ್ ಪ್ರೆಗ್ನೆಂಟ್ ಆದಾಗಲೇ ಅವರ ಆಸೆಗಳನ್ನು ಲೆಕ್ಕಿಸದೆ ನಮ್ಮನ್ನು ಚೆನ್ನಾಗಿ ನೋಡ್ಕೋತಾರೆ, ಆಗ ಸಿಗುವ ಖುಷಿ ಮುಂದೆ ಎಲ್ಲ ಶೂನ್ಯ ಎಂದು. ಅದು ನಿಜ ಅಲ್ವಾ ಈಗ ಎಂದಳು. ಎಂದಿನಂತೆ ಈ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.